ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀರಿ. ಇವತ್ತು ನೋಡ್ರಿ, ನಾನು ಪಾಲಕ್ ಪಲ್ಯದ ಗ್ರೇವಿ ಮಾಡಕ್ಕಿದ್ದನು. ಗ್ರೇವಿಗೆ ಏನು ಹತ್ತತಿ ಏನಿಲ್ಲ, ಮತ್ತು ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ರೀ, ನಮ್ಮ ಹಳ್ಳಿ ಕಡೆ ವಿಶೇಷ ಗ್ರೇವಿ ನೋಡ್ರಿ, ಪಾಲಕ್ ಗ್ರೇವಿ ಅಂತೂ ಮಸ್ತ್ ಮಾಡ್ತಾರೆ ರೀ. ಮತ್ತು ನಿಮಗೂ ಕೂಡ ಇಷ್ಟ ಆಕತಿ. ಅದ್ರಗೋಸ್ಕರ ಈಗ ಅದಕ್ಕೆ ಏನೇನು ಹತ್ತತಿ ಏನೇನಿಲ್ಲ ಅಂತೇಳಿ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ನಾನು ನೋಡ್ರಿ ಮೊದಲಿಗೆ ಒಂದು ಸ್ವಲ್ಪ ಇಷ್ಟ ಮೊಸರು ತೊಗೊಂಡನು, ಆಮೇಲೆ ಪುಟಾಣಿ, ಶೇಂಗಾ ಕಾಳ ನೋಡ್ರಿ, ಇಷ್ಟ ಪಾಲಕ್ ತೊಗೊಂಡನು, ಮತ್ತು ಈರುಳ್ಳಿಯನ್ನ ಕಟ್ ಮಾಡಿ ನೋಡ್ರಿ. ಇಲ್ಲಿ ಬೆಳ್ಳುಳ್ಳಿ ಐತ್ರಿ, ಬೆಳ್ಳುಳ್ಳಿ ಮತ್ತು ಹಸಿರು ಎರಡು ಐತಿ ಮಿಕ್ಸ್ ಐತೆ ಅಂತಿರ್ಲ. ನಾನು ನಮ್ಮ ಹೊಲದಲ್ಲಿ ಇವಾಗ ಹಾಕಿವಿಲ್ರಿ, ನಾನು ಅಲ್ಲಿ ಅದನ್ನ ಕಿತ್ಕೊಂಬಂದನು. ಅಂದ್ರೆ ಸೊಪ್ಪೆ ಸಮೇತ ನಾನು ಕಟ್ ಮಾಡಿ ಇಟ್ಟನ್ರಿ ನಾನು. ಇಲ್ಲಿ ನೋಡ್ರಿ ಟಮಾಟಿ, ಆಮೇಲೆ ಕಾಜು, ಒಂದು ಸ್ವಲ್ಪ ಕೊತ್ತಂಬರಿ. ನೋಡ್ರಿ ಕಾಜು ಯಾಕಪ್ಪ ತೊಗೊಂಡೆ ಅಂದ್ರೆ ರುಚಿ ಸ್ವಲ್ಪ ಜಾಸ್ತಿ ಕೊಡ್ತೈತೆ ಅಂದ ನಾನು ಕಾಜು ತೊಗೊಂಡೇನ್ರಿ. ಆಮೇಲೆ ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ, ಆಮೇಲೆ ಜೀರಿಗೆ, ಇಷ್ಟ ಒಟ್ಟುನ ಹತ್ತಾವ್ರಿ. ಇವಾಗ ನಾನು ನಮ್ಗೆ ಏನು ಹತ್ತತ್ಲಿ ಈ ಮಿಕ್ಸಿಗೆ ಹಾಕ್ಲಕತ್ತಂದ ನೋಡೋಣ ಬರ್ರಿ. ಇವಾಗ ನೋಡ್ರಿ ಶೇಂಗಾ ಕಾಳು, ಆಮೇಲೆ ಪುಟಾಣಿ, ಆಮೇಲೆ ಕಾಜು, ಇವಷ್ಟ ನಾನು ಮಿಕ್ಸರ್ನಾಗ ಹಾಕೊಂಡ್ ಬರ್ತೀನಿ ರೀ. ಇವಾಗ ನೋಡ್ರಿ ನಾನು ಒಂದ್ ಸ್ವಲ್ಪ ಆಗಷ್ಟ ಸ್ವಲ್ಪ ನೀರು ತೊಗೊಂಡಿರ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಕಡಾಂಗಿ ಇಟ್ಟು ನೋಡ್ರಿ. ಇವಾಗ ಒಂದ್ ಸ್ವಲ್ಪ ಈಗ ನಮ್ಗೆ ಎಷ್ಟು ಆತೈತಿಲ್ಲ ಅಷ್ಟ ಸ್ವಲ್ಪ ಅಂದ್ರ ನಾನು ಈಗ ಪಾಲಕ್ ಪಲ್ಯನ ಅಂದ್ರೆ ಫ್ರೈ ಮಾಡ್ಬೇಕಾಕತ್ರಿ. ಅದಕ್ಕೆ ನಾನು ಒಂದ್ ಸ್ಪೂನ್ ಅಷ್ಟ ಎಣ್ಣೆ ತಗೋತೀನಿ ನೋಡ್ರಿ. ನೋಡ್ರಿ ಒಂದ್ ಸ್ಪೂನ್ ಆಗಷ್ಟ ನಾನು ಜೀರಿಗೆ ತಗೊಂಡೆ ನೋಡ್ರಿ. ಇವಾಗ ನೋಡ್ರಿ ಪಾನಿಗೆ ನಾನು ಜೀರಿಗೆ ಹೋಗೋದನ್ನು. ಇವಾಗ ನಾನು ಪಾಲಕ್ ಪಲ್ಯನ ಜೀರಿಗೆ ಒಳಗರಿ ನಾ ಪಾಲಕ್ ಪಲ್ಯ ಹಾಕಿ ನೋಡ್ರಿ. ಅದನ್ನ ಇವಾಗ ಅದ್ರ ಗೋಡಾನ ನಾನು ಫ್ರೈ ಮಾಡ್ಕೊಳತ್ತೀನಿ. ನೋಡಿ ಫ್ರೆಂಡ್ಸ್, ಈ ತರ ನಾವು ಕೈ ಬಿಡಲ್ ಹಚ್ಚಿರಬೇಕು. ಇವಾಗ ನೋಡಿ ಒಂದ್ ಸ್ವಲ್ಪ ಅಂದ್ರೆ ಇದು ಎಲ್ಲಾ ತರ ಫ್ರೈ ಆಗ್ಬೇಕಂದ್ರ ಒಂದ್ ಸ್ವಲ್ಪ ಲೇಟ್ ಆಕತ್ರಿ. ನೋಡಿ ಫ್ರೆಂಡ್ಸ್, ಇವಾಗ ನೀರಿನ ಅಂಶನ ನೋಡ್ರಿ ಈ ತರ ಕಮ್ಮಿ ಆಗೈತಿ. ಈಗ ನಾವು ಈಗ ತೆಗಿಬೋದ್ರಿ ಇದನ್ನ. ಇವಾಗ ನಾನು ಗ್ಯಾಸ್ ಅನ್ನ ಬಂದ್ ಮಾಡಿ ಇವಾಗ ತೆಗಿಲಾತ ನೋಡ್ರಿ. ಸ್ವಲ್ಪ ನಾವ್ ಇದನ್ನ ಅಂದ್ರ ಬಾಳ ಸಣ್ಣಲ್ಲ, ಒಂದ್ ಮೀಡಿಯಂ ಸಣ್ಣ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಸಣ್ಣಗೈತಿ ನೋಡ್ರಿ. ನಾನು ಭಾಳ ಸಣ್ಣನು ಭಾಳ ಸಣ್ಣಗೆ ಇದನ್ನ ಮಾಡಿಲ್ಲ ನೋಡ್ರಿ. ಫ್ರೆಂಡ್ಸ್, ಇವಾಗ ಪಾಲಕ್ ಪಲ್ಯ ಗ್ರೇವಿ ನೋಡೋಣ ಬರ್ರಿ ಯಾವ ಥರ ಮಾಡೋದಂತೇಳಿ. ಇವಾಗ ನೋಡ್ರಿ, ನಾನು 3 ಸ್ಪೂನ್ ಆಗಷ್ಟ ಎಣ್ಣೆ ತೊಗೊಂಡಿ ನೋಡ್ರಿ. ಅಂದ್ರೆ ಅದಕ್ಕೆ ಎಷ್ಟು ಆತೈತಿಲ್ಲ ಅಷ್ಟು ತೊಗೊಂಡ್ರಿ ನಾನು. ಇವಾಗ ನೋಡ್ರಿ, ನಾನು ಬೆಳ್ಳುಳ್ಳಿ ಹಾಕ್ತೀನಿ ರೀ, ಜೀರಿಗೆ ತೊಗೋತೀನಿ ಮೊದಲು. ಇವಾಗ ನೋಡ್ರಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡೇನು. ಇವಾಗ ನೋಡ್ರಿ, ಬೆಳ್ಳುಳ್ಳಿ ಹಾಕ್ತೀನಿ ಈಗ. ಆಮೇಲೆ ಈರುಳ್ಳಿ ಕಟ್ ಮಾಡಿರ್ತೀನಿ ಅಲ್ರಿ, ಅದನ್ನು ಕೂಡ ಹಾಕಿ ನೋಡ್ರಿ. ಇವಾಗ ಟಮಾಟೆ ನೋಡ್ರಿ, ಚಲೋ ತಂಗಿ ಇದನ್ನ ಫ್ರೈ ಮಾಡ್ಕೋಬೇಕು ನಾವು. ನೋಡಿ ಫ್ರೆಂಡ್ಸ್, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಾತೀನಿ ನೋಡ್ರಿ. ನಾ ಯಾವಾಗಲೂ ಡೈಲಿ ಆದ್ರೂ ಪಾನ್ಗಿ ಒಳಗೆ ಉಪ್ಪು ಹೋಗಿರ್ತೀನಿ, ಯಾಕಂದ್ರೆ ನಾವು ಜಲ್ದಿ ಅಂದ್ರ ಫ್ರೈ ಜಲ್ದಿನೂ ಆಕತಿ, ಚಲೋ ತಂಗಿನೂ ಫ್ರೈ ಆಕತಿ. ಅದ್ರಗೋಸ್ಕರ ನಾನು ಪಾನ್ಗಿ ಒಳಗೆ ಹಾಕಿರ್ತೇನೆ ರೀ. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ನಾನು ಧನಿಯಾ ಪುಡಿ ತೊಗೊಂಡನು ನೋಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ಹಾಕಿನ್ರಿ. ಇವಾಗ ನೋಡ್ರಿ, ನಾನು ಒಂದ್ ಅರ್ಧ ಚಮಚ ಅಷ್ಟ ಖಾರ ತೊಗೊಂಡಿನಿ ನೋಡ್ರಿ. ಈಗ ಪಲ್ಯಕ್ಕೆ ಎಷ್ಟು ಆಕತ್ಲ ಅಷ್ಟ ತೊಗೊಂಡಿನ್ರಿ ನಾನು.
ನೋಡ್ರಿ, ಪಾಲಕ್ ಗ್ರೇವಿ ಮಾಡೋದಂತೂ ಮಸ್ತ್ ಸುಲಭ ಐತ್ರಿ. ಎಲ್ಲ ಮನೆಯಲ್ಲಿ ಇರುವುದ ನಾವು ಯೂಸ್ ಮಾಡೀವ್ರಿ. ಇವಾಗ ನೋಡ್ರಿ, ನಾನು ಈಗ ಮಿಕ್ಸರ್ ಒಳಗೆ ಹಾಕೊಂಡ್ ಬರ್ತೀನಿ ಅಂತ ಹೇಳಿ ಹೇಳಿದ್ನಿಲ್ರಿ. ಇವಾಗ ನೋಡ್ರಿ, ಹಾಕೊಂಬಂದಿನು. ಹಾಕೊಂಬಂದು ಈಗ ಹಾಕಿ ನೋಡ್ರಿ. ಸ್ವಲ್ಪ ಇದ್ರೊಳಗಡೆ ನೀರ್ ಹಾಕಿ ಕೂಡ ಸ್ವಲ್ಪ ಹಾಕಿನು. ನಿಮ್ಗೆ ಜಾಸ್ತಿ ಹಾಕ್ಬೇಕಾದ್ರೆ ನೀವು ಜಾಸ್ತಿ ಮಾಡ್ಕೋಬಹುದು, ಸ್ವಲ್ಪ ಗಟ್ಟಿ ಬೇಕಾದ್ರೆ ಗಟ್ಟಿ ಕೂಡ ಮಾಡ್ಕೋಬಹುದ್ರಿ. ಇವಾಗ ನೋಡ್ರಿ, ನಾನು ಇನ್ನೊಂದ್ ಸ್ವಲ್ಪ ನೀರ್ ತಗೊಂಡನು. ನಿಮಗೂ ಕೂಡ ಸ್ವಲ್ಪ ನೀರ್ ಜಾಸ್ತಿ ಬೇಕಾದ್ರೆ ಹಾಕೋಬೋದ್ರಿ. ನೋಡ್ರಿ, ನಾನು ಅರ್ಧ ಕಪ್ ಆಗಷ್ಟ ಮೊಸರು ತೊಗೊಂಡನು. ಇವಾಗ ಮೊಸರು ಹಾಕ್ತೀನಿ ನೋಡ್ರಿ. ಈ ಗ್ರೇವಿ ಅಂತೂ ಚಪಾತಿ ಕೂಡ ಆಗಲಿ, ದೋಸೆ ಕೂಡ ಆಗಲಿ, ಆಮೇಲೆ ಪಡ್ ಕೂಡ ಆಗಲಿ, ಮತ್ತು ಅನ್ನದ ಕೂಡ ಆಗಲಿ ಅಂದ್ರು ಭಾಳ ಟೇಸ್ಟ್ ಅದೈತಿ. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ, ಯಾವ ಥರ ಆಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಪಾಲಕ ಇಲ್ಲೇ ಸಣ್ಣ ಮಾಡಿದ್ನಿಲ್ರಿ, ಇವಾಗ ಅದನ್ನ ಹಾಕ್ಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ನಾನು ಒಂದು 10 ನಿಮಿಷ ಆಗಷ್ಟ ಮುಚ್ಚಿಡ್ತೇನೆ ರೀ ಅದನ್ನ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿನ ಹಾಕ್ಲತ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಪಾಲಕ್ ಸೊಪ್ಪಿನ ಗ್ರೇವಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನೀವು ಕೂಡ ಮಾಡ್ರಿ, ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡ್ರಿ.